ನಮಸ್ಕಾರ ಪ್ರಿಯ ವೀಕ್ಷಕರೇ, Katha jnana ಚಾನೆಲ್ಗೆ ಸ್ವಾಗತ. ಇಂದು ನಾವು ಶ್ರೀ kukke subramanya ಕ್ಷೇತ್ರ ಮಹಾತ್ಮೆ ಭಾಗ ಎರಡು ಕಥೆಯನ್ನು ಪ್ರಸ್ತುತಪಡಿಸುತ್ತಿದ್ದೇವೆ. ಹಿಂದಿನ ಭಾಗದಲ್ಲಿ ನಾವು ಕುಕ್ಕೆ ಶ್ರೀ ಸುಬ್ರಹ್ಮಣ್ಯ ಕ್ಷೇತ್ರದ ವಿವರ, ತಾರಕಾದಿ ಅಸುರರ ಜನನ, ಗರುಡ ಮತ್ತು ವಾಸುಕಿಯ ಯುದ್ಧ ಮುಂತಾದವುಗಳನ್ನು ನೋಡಿದ್ದಾಗಿದೆ. ಇದಾದ ನಂತರ ಬ್ರಹ್ಮನು ಈ ತಾರಕನೆಂಬ ದುರಾತ್ಮನಿಗೆ ಮರಣವು ಶಿವಪಾರ್ವತಿಯ ಪುತ್ರನಿಂದ ಮಾತ್ರ ಸಾಧ್ಯ ಎಂದು ನುಡಿದರಿಂದ ದೇವತೆಗಳು ಶಿವಪಾರ್ವತಿಯ ಕಲ್ಯಾಣ ಕ್ಷಣವನ್ನು ಮತ್ತು ಪುತ್ರನ ಆಗಮನವನ್ನು ನಿರೀಕ್ಷಿಸುತ್ತಿದ್ದರು. ಶಿವಪಾರ್ವತಿ ಕಲ್ಯಾಣ. ದಕ್ಷಯಜ್ಞದಲ್ಲಿ ಸತಿಯು ಯೋಗಾಗ್ನಿಯಲ್ಲಿ ದೇಹತ್ಯಾಗ ಮಾಡಿದ ಮೇಲೆ ಪರ್ವತರಾಜನ ಮನೆಯಲ್ಲಿ ಪಾರ್ವತಿಯಾಗಿ ಜನಿಸಿದಳು. ಪಾರ್ವತಿಯು ಶಿವನನ್ನೇ ವರನಾಗಿಸಿಕೊಳ್ಳುವ ಸಂಕಲ್ಪದಿಂದ ಪವಿತ್ರ ಶಿವಸೇವೆಯಲ್ಲಿ ನಿರತರಾಗಿದ್ದಳು. ಆದರೆ ಶಿವನು ಯೋಗನಿಷ್ಠನಾಗಿ ಪಾರ್ವತಿಯನ್ನು ಗಮನಿಸದೆ ತಪೋಮಗ್ನನಾಗಿದ್ದನು. ದೇವತೆಗಳು ಸಮಸ್ಯೆಯನ್ನು ಬ್ರಹ್ಮನಿಗೆ ಹೇಳಿದಾಗ ಬ್ರಹ್ಮನು ಶಿವನ ಚಿತ್ತ ಚಲಿಸುವಂತೆ ಮಾಡಲಿ ಎಂದು ಮನ್ಮಥನಿಗೆ ಹೇಳಿದರು. ಮನ್ಮಥನು ಹೂಬಾಣ ಹಿಡಿದು ಆಗಲೇ ಪ್ರಯತ್ನಿಸಿದನು. ಪಾರ್ವತಿಯಲ್ಲಿ ಇದ್ದಳು. ಅವಳ ಸೌಂದರ್ಯ, ಭಕ್ತಿ, ಮೃದುಭಾವದಿಂದ ಶಿವನ ಚಿತ್ತ ಮೃದುಗೊಂಡ ಕ್ಷಣದಲ್ಲಿ ಮನ್ಮಥನು ಬಾಣ ಬಿಟ್ಟನು. ಶಿವನು ಅದನ್ನು ತಿಳಿದು ಕೋಪೋದ್ರೇಕದಿಂದ ಮೂರನೇ ಕಣ್ಣು ತೆರೆದು ಮನ್ಮಥನನ್ನು ಭಸ್ಮ ಮಾಡಿದನು. ಇದರಿಂದ ಹೆದರಿದ ದೇವತೆಗಳು ಏನೂ ತಿಳಿಯದೆ ಓಡಿಹೋದರು. ಪಾರ್ವತಿ ಇನ್ನೂ ದೃಢ ಸಂಕಲ್ಪದಿಂದ ನಿರಾಹಾರಳಾಗಿ ತಪಸ್ಸು ಮಾಡಿದಳು. ಕಾಲಕ್ರಮೇಣ ಭಕ್ತಿಯ ಬಲಕ್ಕೆ ವಶನಾದ ಶಿವನು ಪಾರ್ವತಿಯನ್ನು ವರಿಸಿದನು. ಸಪ್ತರ್ಷಿಗಳ ಸಹಾಯದಿಂದ ಮಹಾಶೋಭೆಯಲ್ಲಿಯೇ ಶಿವಪಾರ್ವತಿಯರ ಕಲ್ಯಾಣೋತ್ಸವ ನೆರವೇರಿತು. ಶ್ರೀ ಸುಬ್ರಹ್ಮಣ್ಯನ ದಿವ್ಯ ಜನನ. ಒಮ್ಮೆ ಪಾರ್ವತಿ ಪರಮೇಶ್ವರರು ದಿವ್ಯಲೋಕದಲ್ಲಿ ಕ್ರೀಡಾಸಕ್ತರಾಗಿ ವಿರಾಜಿಸುತ್ತಿದ್ದಾಗ ದೇವತೆಗಳ ಮನಸ್ಸಿನಲ್ಲಿ ಒಂದು ಮಾತ್ರ ಆಕಾಂಕ್ಷೆ, ತಾರಕಾಸುರನ ಸಂಹಾರ ಮತ್ತು ಧರ್ಮರಕ್ಷಣೆಗಾಗಿ ಶಿವ ಪಾರ್ವತಿ ಪುತ್ರನು ಜನಿಸಬೇಕು ಎಂದು. ದೇವತೆಗಳ ಆದೇಶದಂತೆ ಅಗ್ನಿದೇವನು ಪಾರಿವಾಳದ ರೂಪದಲ್ಲಿ ಶಿವನ ತೇಜಸ್ಸನ್ನು ಸ್ವೀಕರಿಸಲು ಬಂದನು. ಆ ದಿವ್ಯ ವೀರ್ಯವನ್ನು ತನ್ನಲ್ಲಿ ಧರಿಸಿದರೂ ಅದನ್ನೆಲ್ಲಾ ಸಹಿಸುವ ಶಕ್ತಿಯಿಲ್ಲದೆ ಅವನು ಗಂಗೆಯ ಮಡಿಲಿನಲ್ಲಿ ಅರ್ಪಿಸಿದನು. ಆ ತೇಜಸ್ಸನ್ನು ಗಂಗೆಯು ಅದನ್ನು ಶರವಣ ಅಂದರೆ ಮೆದೆ ಹುಲ್ಲಿನ ಕಾಡಿನೊಳಗೆ ಬಿಟ್ಟಳು. ಅಲ್ಲಿ ಆ ದಿವ್ಯ ತೇಜಸ್ಸಿನಿಂದ ಆರು ಮಗುಗಳು ಒಂದೇ ಸಮಯದಲ್ಲಿ ಪ್ರತ್ಯಕ್ಷವಾಗಿ ರೋದಿಸುತ್ತಿದ್ದವು. ಆಗ ಈ ಆರು ಶಿಶುಗಳನ್ನು ಕೃತಿಕಾ ಎಂಬ ಆರು ನಕ್ಷತ್ರ ದೇವತೆಗಳು ಅಲ್ಲಿ ಬಂದು ಆ ಆರು ಮಗುಗಳಿಗೆ ತಾಯಿಯ ಲಾಲನೆ ಪಾಲನೆ ನೀಡಿದರು. ಮಗುಗಳು ಆರು ಮುಖಗಳಿಂದ ಕ್ಷೀರಪಾನ ಮಾಡಿದುದರಿಂದ ಆತನಿಗೆ Shanmukha ಎಂದು ಹೆಸರು ಬಂತು.
ಈ ಸುದ್ದಿ ತಿಳಿದ ಪಾರ್ವತಿ ಪರಮೇಶ್ವರರು ಹರ್ಷದಿಂದ ಅಲ್ಲಿಗೆ ಬಂದು ಆ ದಿವ್ಯ ಶಿಶುವನ್ನು ತಮ್ಮ ಮಡಿಲಲ್ಲಿ ಪಡೆದರು. ಶುಭ ಮುಹೂರ್ತದಲ್ಲಿ ಅವರು ಆ ಮಗುವಿಗೆ ವಿವಿಧ ಲೀಲಾಸೂಚಕ ನಾಮಕರಣ ಮಾಡಿದರು. ನಂತರ ಪಾರ್ವತಿ ಪರಮೇಶ್ವರರು ಮಗುವಿನ ಲೀಲೆಯನ್ನು ಕಾಣುತ್ತಾ ಅವನಿಗೆ ಗುಹ್ಯವಾದ ಧನುರಾಸ್ತ್ರ ಕಲೆಯನ್ನು ಕಲಿಸಿದರು. ಪಾರ್ವತಿಯು ತನ್ನ ಸ್ವಶಕ್ತಿಯನ್ನು ವಜ್ರಶಕ್ತಿಯ ರೂಪದಲ್ಲಿ ಕುಮಾರನಿಗೆ ಸಮರ್ಪಿಸಿದಳು. ಅನೇಕ ಯುದ್ಧತಂತ್ರಗಳನ್ನು ಅನೇಕ ಋಷಿಮುನಿಗಳು ಬೋಧಿಸಿದರು. ಇದರಿಂದ ಪೂರ್ಣ ಸನ್ನದ್ಧನಾದ ಕುಮಾರಸ್ವಾಮಿಯನ್ನು ತಾರಕಾಸುರ ಸಂಹಾರಕ್ಕಾಗಿ ಯುದ್ಧಭೂಮಿಗೆ ಕಳುಹಿಸಲಾಯಿತು. ತಾರಕಾಸುರ ವಧೆ. ಪಾರ್ವತಿಯ ನವವಿಧ ಶಕ್ತಿಗಳಿಂದ ವೀರಬಾಹು ಮತ್ತು ಇನ್ನೂ ಎಂಟು ಮಹಾಶೂರರು Shanmukha ನ ಸಹಾಯಕ್ಕಾಗಿ ಸೇನೆ ಸೇರಿದರು. ಕುಮಾರನು ತನ್ನ ಶಕ್ತಾಯುಧದಿಂದ ಕ್ರೌಂಚ ಪರ್ವತವನ್ನು ಜ್ವಾಲೆಯಿಂದ ನಾಶ ಮಾಡಿದನು. ಮೊದಲು ತಾರಕಾಸುರನ ಮಹಾಸೈನ್ಯವನ್ನು ಬಹು ಯುದ್ಧಗಳಿಂದ ಸಂಹರಿಸಿದನು. ಕೋಟೆಗಳು, ನಗರ ಸಂಸ್ಥಾನಗಳು ರಾಕ್ಷಸ ದರ್ಪದಿಂದ ನಿರ್ಮಿಸಲ್ಪಟ್ಟಿದ್ದವು. ಅವುಗಳನ್ನು ನಶಿಸಲಾಯಿತು. Shanmukha ನು ತನ್ನ ಶೌರ್ಯದಿಂದ ಸಿಂಹವಕ್ರ, ಗಜಾಸ್ಯ ಮೊದಲಾದ ಬಲಿಷ್ಠರನ್ನು ತನ್ನ ಪರಶು ಮತ್ತು ಶಕ್ತಿಯಿಂದ ನಿಗ್ರಹಿಸಿದನು. ತಾರಕಾಸುರನೊಡನೆ ನಡೆದ ಯುದ್ಧದಲ್ಲಿ ಭೂಮಿ ನಡುಗಿತು, ಪರ್ವತಗಳು ನಡುಗಿದವು, ನದಿಗಳು ತಿರುವು ಬದಲಿಸಿದವು. ಕುಮಾರಸ್ವಾಮಿಯ ಅಸ್ತ್ರ ಪ್ರಭಾವಕ್ಕೆ ತಾರಕಾಸುರನು ಶರಣಾಗಲಾರದೆ ಕೊನೆಗೆ ವಜ್ರಶಕ್ತಿಯ ಹೊಡೆತದಿಂದ ಅವನ ಭಸ್ಮವಾಯಿತು. ಅವನ ಅಹಂಕಾರದ ಕೋಟೆ ಭಸ್ಮವಾಗಿತು. ಸಮುದ್ರ ಮಧ್ಯದಲ್ಲಿ ಮಯ ನಿರ್ಮಿಸಿದ್ದ ವೀರಮೋಹೇಂದ್ರ ಕಪುರಿ ಮುಳುಗಿತು. ಶೂರಪದ್ಮನು ಮತ್ತೆ ಮತ್ತೆ ಯುದ್ಧಕ್ಕೆ ಬಂದಾಗ ಕುಮಾರಸ್ವಾಮಿಯು ಅವನನ್ನು ಸೀಳಿ ಒಂದು ಭಾಗದಿಂದ ನವಿಲನ್ನಾಗಿ ಇನ್ನೊಂದು ಭಾಗದಿಂದ ಕುಕ್ಕುಟವನ್ನಾಗಿ ಮಾಡಿದನು. ನವಿಲು ವಾಹನ, ಕುಕ್ಕುಟ ಧ್ವಜಚಿಹ್ನೆ ಎಂದು ಆಗಿನಿಂದ ಗೌರವಿಸಲ್ಪಟ್ಟವು. ರಾಕ್ಷಸ ಸಂಹಾರವಾದಾಗ ದೇವ, ಋಷಿ, ಗಂಧರ್ವ, ಸಿದ್ಧರು ಪಾತಾಳ ಭೂಮಿ ದಿವ್ಯಲೋಕಗಳಿಂದ ಬಂದು Shanmukha ನ ಜಯದ ವಂದನೆ ಸಲ್ಲಿಸಿದರು. ಗಣೇಶನು, ವೀರಬಾಹು ಮತ್ತು ದಿವ್ಯಯೋಧರು ಆನಂದೋಲ್ಲಾಸದಿಂದ ಕುಮಾರಗಿರಿ ಬಂದರು. ನಾಗರಾಜ ವಾಸುಕಿಯ ಸೇವೆ. ಆ ಜ್ಞಾನ ಸಮಯದಲ್ಲಿ ಸಹ್ಯಾದ್ರಿಯ ಋಷಿಮುನಿಗಳು, ನಾಗ, ಯಕ್ಷ, ಗಂಧರ್ವರು ಮತ್ತು ಸ್ವತಃ ನಾಗರಾಜ ವಾಸುಕಿಯು ಕುಟುಂಬ ಸಮೇತ ಬಂದು ನಮಿಸಿದರು. ವಾಸುಕಿಯು ಪ್ರಾರ್ಥಿಸಿದನು, ಸ್ವಾಮಿ, ನನ್ನ ಮೇಲೆ ನೀವು ದಿವ್ಯ ಅನುರಾಗವಿಟ್ಟು ನನ್ನನ್ನು ರಕ್ಷಿಸಬೇಕು ಎಂದು. ಸುಬ್ರಹ್ಮಣ್ಯ ದೇವ ದೇವಯಾನಿ ದೈವಿಕ ವಿವಾಹ ಕಥೆ. ತಾರಕಾಸುರನ ಸಂಹಾರ ನಂತರ ದೇವರುಗಳ ಸಂತೋಷಕ್ಕೆ ಮಿತಿ ಇರಲಿಲ್ಲ. ಜಯ ಜಯ Kartikeya ಎಂಬ ನಾದ ಗಂಧರ್ವಲೋಕದಿಂದ ಭೂಮಿಯವರೆಗೂ ಪ್ರತಿಧ್ವನಿಸಿತು. ಭೂಮಿ ಪುನಃ ಧರ್ಮ ಪರಂಪರೆಯತ್ತ ಹಿಂದಿರುಗಿತ್ತು.
ಅಗ್ನಿಯಜ್ಞ ಕುಂಡದಿಂದ ಧೂಮ ಎದ್ದರೂ ಗಂಧದ ಪರಿಮಳವೇ ಆಗಿ ಗಾಳಿಯಲ್ಲಿ ತುಂಬಿತ್ತು. ದೇವತೆಗಳು, ಋಷಿಗಳು, ಸಿದ್ಧರು, ಚರ ಅಚರ ಜೀವಿಗಳು ಹರ್ಷಾಶ್ರುಗಳಿಂದ Shanmukha ನನ್ನು ಕೊಂಡಾಡಿದರು. ಆ ಸಮಯದಲ್ಲಿ ದೇವರಾಜ ಇಂದ್ರನ ಹೃದಯದಲ್ಲಿ ಮತ್ತೊಂದು ಚಿಂತನೆ ಶಾಂತವಾಗಿ ಮೂಡಿತು. ಧರ್ಮಸ್ಥಾಪನೆಗೆ, ಶೌರ್ಯಕ್ಕೆ, ಜ್ಞಾನಕ್ಕೆ ಯೋಗ್ಯವರನಾದ ಸುಬ್ರಹ್ಮಣ್ಯನೇ ನನ್ನ ಪುತ್ರಿ ದೇವಯಾನಿಗೆ ತಕ್ಕ ಸಂಗಾತಿ ಬೇರೆ ಯಾರು ಎಂದು. ಸ್ವರ್ಗದಲ್ಲಿ ಶುಭ ನಿಮಿಷ ನೋಡಲಾಯಿತು. ದೇವತೆಗಳು, ಋಷಿಗಳು, ಗಂಧರ್ವರು, ಅಪ್ಸರೆಯರು ಎಲ್ಲರೂ ಸುಸ್ವಾಗತಕ್ಕೆ ಸಿದ್ಧರಾದರು. ಅಲ್ಲಿಂದ ಶುರುವಾಗಿತು ಮದುವೆಯ ಅಪೂರ್ವ ಸಿದ್ಧತೆ. ಮಂದಾರ ಹೂಗುಚ್ಛಗಳು, ಚಿನ್ನದ ದೀಪಗಳು, ಮಧುರ ನಾದಸ್ವರ. ಗಂಧರ್ವರು ವೀಣೆಯನ್ನು ನಾದಿಸುತ್ತಿದ್ದರು. ಅಪ್ಸರೆಯರು ದೀಪ ಆರತಿಗಳನ್ನು ಹಿಡಿದು ನಿಂತಿದ್ದರು. ಉಳಿದ ಅಪ್ಸರೆಯರು ಮೃದುವಾಗಿ ನೃತ್ಯ ಮಾಡುತ್ತಾ ಸ್ವರ್ಗವನ್ನೇ ಮಧುರ ಲೋಕವನ್ನಾಗಿ ಮಾಡಿದರು. ಸುವರ್ಣ ಸದೃಶ ಮಂಟಪದ ಒಳಗಡೆ ದೇವಯಾನಿ ಕುಳಿತಿದ್ದಳು. ಲಜ್ಜೆಯಿಂದ ತಲೆಯ ಬಗ್ಗಿಸಿಕೊಂಡು ಹೃದಯದಲ್ಲಿ ಅನಿರ್ವಚನೀಯ ಭಕ್ತಿ, ಗೌರವ ಮತ್ತು ದೈವಿಕ ಭಾವದಿಂದ ಮಂದ ಹಳದಿ ಕಾಂಚುಕಿ, ನೀಲ ಮಣಿಕಂಠಹಾರ, ಕಮಲದಂತೆ ಕಣ್ಣುಗಳು, ಅವಳ ದಿವ್ಯ ಸೌಂದರ್ಯಕ್ಕೆ ಚಂದ್ರನೂ ನಾಚುವಂತಿದ್ದನು. ಮಂಗಳದ ಶಬ್ದದೊಂದಿಗೆ ದಿವ್ಯ ರೂಪದಲ್ಲಿ ಸುಬ್ರಹ್ಮಣ್ಯನು ಮಂಟಪದತ್ತ ನಡೆದು ಬರುವಾಗ ಹಂಸ, ಮಯೂರ, ದೇವತೆಗಳ ನಡೆ ಪಾದಗಳ ಬಳಿ ನಾಗಕುಲ ನಮಸ್ಕಾರ ಮಾಡಿತು. ಅವನ ದೃಷ್ಟಿ ದೇವಯಾನಿಯ ಮೇಲೆ ಬಿದ್ದ ಕ್ಷಣಕ್ಕೆ ಕಾಲವೇ ನಿಂತಂತೆ. ದೇವಯಾನಿಯ ಕಣ್ಣುಗಳು ಜೀವಾಳದಂತೆ ಹೊಳೆದವು. ತಾಳಿ ಕಟ್ಟುವ ಮಹಾಕ್ಷಣ. ಸುಬ್ರಹ್ಮಣ್ಯ ಸ್ವಾಮಿ ಮಲ್ಲಿಗೆ ಮಾಲೆಯನ್ನು ಹಿಡಿದು ಹಾರವನ್ನು ಹಾಕಿ ದೇವಯಾನಿಯ ಕಂಠಕ್ಕೆ ಮಂಗಳಸೂತ್ರವನ್ನು ಧರಿಸಿದಾಗ ಸ್ವರ್ಗವು ನಿಶ್ಶಬ್ದವಾಯಿತು. ಅನಂತರ ಹೂವಿನ ಮಳೆ ಸುರಿಯಿತು. ಶಂಖಧ್ವನಿ, ಗಾಯತ್ರಿಗಾನ, ನಾದಸ್ವರದ ಮಂಗಳಕರವಾದ ತಾಳ ಮೊಳಗಿದವು. ಇದು ಕೇವಲ ಹೂವಿನ ಹಾರವಲ್ಲ, ಧರ್ಮ, ಪ್ರೀತಿ ಮತ್ತು ಭಕ್ತಿಯ ಬಾಂಧವ್ಯವಾಗಿತ್ತು. ಅಗ್ನಿವೇದಿ, ಋಷಿಗಳು, ಶಾಸ್ತ್ರೋಕ್ತ ಮಂತ್ರಪಾಠ. ಈ ಪವಿತ್ರ ಬಂಧನ ಧರ್ಮಪಾಲನೆಗಾಗಿ, ಲೋಕಕ್ಷೇಮಕ್ಕಾಗಿ. ಸುಬ್ರಹ್ಮಣ್ಯನು ದೇವಯಾನಿಯ ಹಸ್ತವನ್ನು ಹಿಡಿದು ಹೇಳಿದರು, ಧರ್ಮದಲ್ಲಿ ನಿನ್ನೊಡನೆ ನಡೆಯುವೆ. ಲೋಕಕ್ಷೇಮ, ಭಕ್ತರ ರಕ್ಷಣೆ ನಮ್ಮ ಧ್ಯೇಯ. ದೇವಯಾನಿ ನಮನ ಮಾಡಿ, ನಾನು ಸ್ವಾಮಿ ಸೇವೆ ಮತ್ತು ನಿಷ್ಠೆಯಿಂದ ನಿಮ್ಮೊಂದಿಗೆ ಇರುತ್ತೇನೆ ಎಂದಳು.
ನಂತರ ಇಬ್ಬರೂ ಪವಿತ್ರ ಅಗ್ನಿಗೆ ಸುತ್ತ ನಡೆದು ಪ್ರತಿ ಹೆಜ್ಜೆಗೆ ಪ್ರತಿಜ್ಞೆಯ ಬೆಳಕನ್ನು ಹೊತ್ತರು. ಧರ್ಮದ ರಕ್ಷಣೆ, ಪ್ರೀತಿಯ ಶಾಶ್ವತತೆ, ಆಯುಷ್ಯದ ಸಮೃದ್ಧಿ, ಸಂತಾನದ ಆಶೀರ್ವಾದ, ಭಕ್ತಿಯ ಸ್ಥೈರ್ಯ, ಸತ್ಯದ ನಿಷ್ಠೆ, ಜೀವನಯಾತ್ರೆಯ ಏಕತ್ವ. ಆ ಕ್ಷಣದಲ್ಲಿ ಭೂಮಿ, ಜಲ, ಅಗ್ನಿ, ವಾಯು, ಆಕಾಶ ಎಲ್ಲವೂ ಅವರ ದೈವಿಕ ಬಂಧನಕ್ಕೆ ಸಾಕ್ಷಿಯಾದವು. ಹೂವಿನ ಮಳೆ, ಗಂಧರ್ವ ನೃತ್ಯ, ಪಾಂಚಜನ್ಯನಾದ, ಸಕಲ ಲೋಕಗಳು ಹರ್ಷದಿಂದ ಕಂಪಿಸಿದವು. ಇಂದ್ರನು ಆಶೀರ್ವಾದ ಕೊಟ್ಟು ನುಡಿದನು, ಧರ್ಮ, ಶೌರ್ಯ, ಕರುಣೆಯ ಮೂರ್ತಿಗಳಾದಿರಲಿ, ಲೋಕದ ರಕ್ಷಣೆಯ ಯುಗಾರಂಭವಾಗಲಿ ಎಂದು. ಮಂಟಪದ ಹೊರಗೆ ಮಯೂರ ಆಕರ್ಷಕವಾಗಿ ತನ್ನ ರೆಕ್ಕೆಗಳನ್ನು ಚಾಚಿ ನೃತ್ಯ ಮಾಡಿದನು. ಭೂಮಿ ಧನ್ಯತೆಯಿಂದ ನವೀನ ಜೀವಶಕ್ತಿಯ ರೇಖೆಗಳನ್ನು ಹೊತ್ತುಕೊಂಡಂತೆ ಸ್ವರ್ಗದ ದ್ವಾರಗಳು ಬೆಳಕಿನಿಂದ ಹೊಳೆಯುತ್ತವೆ. ಎಲ್ಲಾ ದೇವತೆಗಳು, ಶ್ರೀನಾರಾಯಣನು, ಲಕ್ಷ್ಮೀ ದಂಪತಿಗಳು, ಶಿವ ಪಾರ್ವತಿ ಆಶೀರ್ವಾದಿಸಿದರು. ಸುಬ್ರಹ್ಮಣ್ಯ ದೇವಯಾನಿಯ ದಿವ್ಯ ಜೋಡಿ ಸನಾತನ ಸಂಪ್ರದಾಯದ ಮೌಲ್ಯಕ್ಕೆ ಚಿಹ್ನೆಯಾಗಿ ನಿಂತರು. ವಾಸುಕಿಯ ಮತ್ತು ಅವನ ಕುಟುಂಬದಿಂದ ಹರ್ಷೋದ್ಗಾರ ನಡೆಯಿತು. ನಂತರ ಶ್ರೀ Shanmukha ನು, ನಾಗರಾಜ ವಾಸುಕಿಯು ಈ ವಾಲ್ಮೀಕ ಮಂಟಪದಲ್ಲಿ ಕುಟುಂಬ ಸಮೇತ ವಾಸಿಸುವನು. ನಾನು ದೇವಸೇನಾ ಸಮೇತನಾಗಿ ಅವನಲ್ಲಿ ನಿತ್ಯ ಸನ್ನಿಹಿತನಾಗಿರುವೆನು. ಈ ಸ್ಥಳ ಕುಕ್ಕೆ ಎಂದು ಪ್ರಸಿದ್ಧಿಯನ್ನು ಪಡೆಯಲಿದೆ ಎಂದು ಆಶೀರ್ವದಿಸಿದನು. ಈ ಕಥೆ ನಿಮಗೆ ಇಷ್ಟವಾದರೆ Katha jnana ಚಾನೆಲ್ ಅನ್ನು ಲೈಕ್, ಶೇರ್, ಕಾಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಭಾಗದಲ್ಲಿ Skanda ನ ಮಹಿಮೆ ಮತ್ತು ಕುಕ್ಕೆ ಶ್ರೀ ಸುಬ್ರಹ್ಮಣ್ಯ ಕ್ಷೇತ್ರದ ಮಹತ್ವವನ್ನು ನಿರೀಕ್ಷಿಸಿ.